ಕಾರ್ಯಕ್ರಮ ಯಾವಾಗಲಿಂದ ನೋಡ್ತಿದ್ದೀರಿ?
ಸರ್ 10 ತಿಂಗಳಿಂದ ನೋಡ್ತಾ ಇದೀವಿ ಸರ್.
10 ತಿಂಗಳು.
ಹಾ ಸರ್.
ಡೇಟು, ದಿನ, ಸಮಯ, ರಾಹುಕಾಲ ಏನಾದ್ರು ನೆನಪಿದೆಯಾ? 10 ತಿಂಗಳು ಅಂತ ಕರೆಕ್ಟಾಗಿ ಹೇಳ್ತಿದ್ದೀರಾ.
ಸರ್ ಮಾರ್ಚ್ ಇಂದ ಏನೋ ಸ್ಟಾರ್ಟ್ ಮಾಡಿದೀನಿ ಸರ್, ಡೇಟ್ ಮಾತ್ರ ಗೊತ್ತಾಗ್ತಿಲ್ಲ ಸರ್.
ಇರ್ಲವ, ಇದೇ ಮೊದಲನೇ ಸಾರಿ ಕರೆ ಮಾಡ್ತಿರೋದಾ?
ಹ್ಮ್. ಇಲ್ಲ ಸರ್, ಎರಡನೇ ಸರಿ ಮಾಡ್ತಾ ಇದೀನಿ ಸರ್.
ನಿನ್ನ ಧ್ವನಿ ಕೇಳಿದ್ರೆ ನನಗನ್ನಿಸ್ತಿದೆ ಎಲ್ಲೋ ಮಾತಾಡಿದ್ದೀನಲ್ಲ.
ಹ್ಮ್ ಸರ್.
ಸರಿ, ಹೇಳ್ತಾಯಿ, ಏನಾದರೂ ಹೇಳೋದಿದೆಯಾ?
ಸರ್ ಹಾ ಸರ್, ತುಂಬಾ ಬೇಜಾರಾಗಿದ್ದೀವಿ ಸರ್ ನಾವು.
ಯಾಕೆ ಸರ್, ಯಾಕಮ್ಮ?
ಸರ್ ಅತ್ತೆ ಸೊಸೆ ಜಗಳನೇ ಸರ್, ಮನೆಗೆ ನೆಮ್ಮದಿನೇ ಇಲ್ಲ ಸರ್, ನೆಮ್ಮದಿ ಕೆಟ್ಟೋಗ್ಬಿಟ್ಟಿದೆ ಸರ್ ನಮ್ಗೆ.
ಅತ್ತೆ ಯಾರು, ಸೊಸೆ ಯಾರು ಇಲ್ಲಿ?
ಸರ್ ನಾನು ಸೊಸೆ ಸರ್, ಅತ್ತೆ ಮನೆಗಿದ್ದಾರೆ ಸರ್.
ಓ ಅಲ್ಲ, ಈಗ ಹೆಂಗಾಯ್ತು ಅಂದರೆ ಸೈಕಲ್ಲೇ ಬಂದು ನಾನು ಪಂಚರ್ ಆಗ್ಬಿಟ್ಟಿದ್ನಿ ಅಂತ ಹೇಳ್ದಂಗೆ ಆಯಿತು. ಒಳ್ಳೇದು. ಈಗ ಅತ್ತೆ ಬದಲಾಯಿಸೋಕ್ಕಾಗಲ್ಲ ಅಂದಾಗ ಏನು ಮಾಡ್ಬೋದು?
ಹ್ಮ್ ಸರ್. ಹ್ಮ್.
ಹ್ಞೂ,
ಸರ್ ನಮ್ಮ ಅತ್ತೆ ಸ್ವಲ್ಪ ಹೇಳ್ಬೋದಾ ಸರ್? ಎಲ್ಲ ಕೇಳ್ಸ್ಕೊಂತಾರಲ್ಲ ಸರ್, ಏನು ಅಂತ ಅದ್ ಇದ್ ಮಾಡ್ತಾ ಇದೀನಿ ಸರ್.
ಇದು ಕಾರ್ಯಕ್ರಮ ತಾಯಿ.
ಹ್ಮ್ ಸರ್. ಸರ್ ಅತ್ತೆ ಸ್ವಲ್ಪ ಡ್ರಿಂಕ್ ಮಾಡ್ತಾರೆ ಸರ್.
ಹ್ಞೂ,
ಅದಕ್ಕಾಗಿ ಸುಮ್ನೆ ನನ್ಗೆ ನನ್ ಗಂಡನ್ ನೆಮ್ಮದಿ ಇಲ್ದಂಗ್ ಮಾಡ್ತಾರೆ ಸರ್.
ಅಲ್ಲ, ಅವ್ರು ಡ್ರಿಂಕ್ ಮಾಡಿದ್ರೆ ನಿಮ್ಗೆ ಯಾಕೆ ನೆಮ್ಮದಿ ಇಲ್ಲ?
ಸರ್ ಅವ್ರು ಸುಮ್ನೆ ಕುಡ್ದ್ ಬಿಟ್ರೆ ಸುಮ್ನೆ ಇರಲ್ಲ ಸರ್, ಏನೋ ಒಂದು ಒದರ್ತಾನೆ ಇರೋದು ಆತರ ಮಾಡ್ತಾರೆ ಸರ್.
ಅಯ್ಯೋ ಪುಣ್ಯವ, ನಿಮ್ಮ ಮನೇಲಿ ಬಾನುತ್ ಸಾಲವ?
ಹ್ಮ್ ಸರ್.
ಬಾನುತ್ ಸಾಲ ಅಂದ್ರೆ ಗೊತ್ತಾ?
ಹಾ ಹಾ ಸರ್.
ಈ ಮಡಿಕೆಗಳ ಸಾಲು. ಆಗಿನ ಕಾಲದಾಗೆಲ್ಲ ಮಡಿಕೆ ಮೇಲೆ ಮಡಿಕೆ, ಮಡಿಕೆ ಮೇಲೆ ಮಡಿಕೆ ಹಿಂಗೆ ಜೋಡಿಸಿರೋರು, ಅದನ್ನು ಬಾನದ ಸಾಲು ಅಂತ ಕರೀತಾರೆ.
ಹಾ ಸರ್. ಹಾ,
ನಿಮ್ಮ ಮನೇಲಿ ಏನು ಪಾತ್ರೆ ಅದು ಇದು ಏನು ಉಣ್ಸಲ್ಲ ತಾನೇ?
ಅರ್ಥ ಆಗಿಲ್ಲ ಸರ್ ನನ್ಗೆ.
ಅಯ್ಯೋ, ನಿಮ್ಮ ಅತ್ತೆ ಕುಡಿತಾರೆ ಅಂದಲ್ಲವ, ಕುಡ್ದಾದ್ಮೇಲೆ ಬರೀ ಬೈತಾರ ಅಥವಾ ಸಿಕ್ಕಿ ಸಿಕ್ಕಿ ತಗೊಂಡು ಹೊಡಿತಾರ?
ಹಾ ಸರ್, ಹಾ ಸರ್. ಇಲ್ಲ ಸರ್, ತುಂಬಾ ಒದರೋದು ಜಾಸ್ತಿ ಇರುತ್ತೆ ಸರ್.
ಒದ್ರೋದು ಅಂದರೆ ಮಾತಾಡೋದು ಅಂತ.
ಹಾ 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 ಸರ್.
ಹ್ಞೂ ಸರಿ, ಏನು ಏನು
ಚಿಕ್ಕ ಚಿಕ್ಕ ವಿಷಯಕ್ಕೆಲ್ಲ ಜಗಳ ಮಾಡೋದು. ನಾನು ಕೆಲ್ಸಕ್ಕೆ ಹೋಗ್ತೀನಿ ಸರ್.
ಹ್ಞೂ
ಕೆಲ್ಸಕ್ಕೆ ಹೋಗಿ ಬಂದ್ಮೇಲೆ ಮನೆಯಲ್ಲಿ ಏನಾದ್ರು ಅನ್ನ ಗಿನ್ನ ಜಾಸ್ತಿ ಉಳಿದ್ರೆ ಹೇಳ್ತೀನಿ ನಾನು, ಈ ತರ ಮಾಡ್ಬೇಡಿ ಅಮ್ಮ, ಸ್ವಲ್ಪ ನೋಡ್ಕೊಂಡ್ ಮಾಡಿ
ಹ್ಞೂ
ಅಂತ ಈ ತರ ಹೇಳ್ತೀನಿ ಸರ್. ಅವಾಗ ನನ್ ಗಂಡನ್ಗೆ ಎಲ್ಲ ಇದ್ ಮಾಡಿ ಇದ್ ಮಾಡ್ತಾರೆ ಸರ್ ಬಂದಿದ ತಕ್ಷಣ.
ಆ ಥರ ಹೇಳೋದನ್ನು ಬಿಟ್ಬಿಟ್ರೆ ಏನಾಗುತ್ತೆ?
ಯಾರ್ ಸರ್?
ನೀನು ಅದೇನೋ ಹೇಳ್ತೀನಿ ಅಂದಲ್ಲವ,
ಸರ್ ಮತ್ತೆ ಮನೆಯಲ್ಲಿ ದುಡಿಯೋದ್ ಏನಕ್ಕೆ ಸರ್, ಖರ್ಚಾಗುತ್ತಲ್ಲ ಸರ್, ಅದಕ್ಕಾಗಿ ವೇಸ್ಟ್ ಮಾಡ್ಬಾರ್ದಂತ ನಾನು ಇದ್ ಮಾಡ್ತೀನಿ ಸರ್.
ವೇಸ್ಟ್ ಮಾಡಬಾರ್ದು ಅನ್ನೋದನ್ನು ನೀನು ಪ್ರೀತಿಯಿಂದ ಹೇಳ್ತೀಯ, ಮನಸ್ಸಾಕ್ಷಿ ಮುಟ್ಕೊಂಡು ಹೇಳು.
ಏನ್ ಪ್ರೀತಿಯಿಂದ ಹೇಳ್ ನೋಡಿದೀನಿ ಸರ್.
ಅದಾಗಲ್ಲ ಅಂತಲೇ ಆಮೇಲೆ ದ್ವೇಷದಿಂದ ಹೇಳ್ತಿರೋದ?
ಹಾ ಹಾ, ಕೋಪದಿಂದ ಹೇಳ್ತೀನಿ ಸರ್.
ಇದೊಂದೇ ವಿಚಾರನ ನಿಮ್ಮ ಮದುವೆ ನಿಮ್ಮ ನಡುವೆ ಜಗಳ ತರೋದು?
ಹ್ಮ್ ಸರ್. ಇಲ್ಲ ಸರ್, ತುಂಬಾ ತುಂಬಾ ಇದೆ ಸರ್ ನನ್ಗೆ ಹೇಳ್ಕೊಳಕ್ಕೆ. ಮಕ್ಳು ಚಿಕ್ಕವರಿದ್ದಾರೆ ಸರ್.
ಹ್ಮ್
ಅವ್ರಿಗೆ ನಮ್ಮ ಅತ್ತೆ ತುಂಬಾ ಅಡ್ವಾಂಟೇಜ್ ತಗೊಂಡ್ಬಿಟ್ಟಿದ್ದಾರೆ ಸರ್ ನನ್ಗೆ.
ಹ್ಮ್
ಸ್ಕೂಲ್ಗ್ ಬಿಡೋದು ಕರ್ಕೊಂಡ್ ಬರೋದೆಲ್ಲ ಅವರೇ ಮಾಡ್ತಾರೆ.
ಹ್ಮ್
ನಾವ್ ಕೆಲ್ಸಕ್ ಹೋಗ್ತೀವಿ ಸರ್, ನಾನು ನಮ್ಮ ಮನೆಯವರೆಲ್ಲ.
ಹ್ಮ್ ಹ್ಮ್
ಅದಕ್ಕಾಗಿ ಇವರು ನನ್ನನ್ ಬಿಟ್ರೆ ಬೇರೆ ಗತಿ ಇಲ್ಲ ಇವ್ರಿಗೆ ಅಂತ ಹೇಳಿ ಸಿಕ್ಕಾಪಟ್ಟೆ ಹೆಂಗ್ ಬೇಕೋ ಹಂಗ್ ಮಾತಾಡ್ತಾರೆ ಸರ್.
ಹ್ಮ್ ಹ್ಮ್ ಹ್ಮ್.
ಏನ್ ಮಾಡ್ಬೇಕು ಗೊತ್ತಾಗ್ತಿಲ್ಲ ಸರ್. ನಿಮ್ ಕಡೆಯಿಂದ ಸ್ವಲ್ಪ ಇದು ಸಿಗುತ್ತೇನೋ ಅಂತ.
ಅಲ್ಲ, ಈಗ ನೋಡವ ತಾಯಿ, ನಿನ್ನ ಅತ್ತೆಯ ವಿಚಾರವಾಗಿ ನೀನು ಸಾವಿರ ಹೇಳಿದ್ರು ಕೂಡ ಇಲ್ಲಿ ಸತ್ಯ ಏನಂದರೆ, ನಿನಗಿಂತ ಹಿರಿಯರಾಗಿರೋ ಆಕೆ ಏನೇ ದುಶ್ಚಟ ಇರಲಿ ಅದು ಆಕೆ ಅನುಭವಿಸ್ಕೊಳ್ತಾರೆ.
ಹ್ಮ್ ಸರ್. ಹಾ ಸರ್. ಹ್ಮ್ ಸರ್.
ಆದರೆ ಇಲ್ಲಿ ಅತ್ತೆ ಹಿಂಗಾಗ್ಬಿಡ್ಲು ಅಂತ ನಾನು ಕೋಪ ಮಾಡಿಕೊಂಡು ನಾನೆಲ್ಲೋ ಹೋಗೋದು ಅಥವಾ ಗಂಡನ ಕರ್ಕೊಂಡು ಹೋಗೋದು, ಇಲ್ಲಿ ಬೇರೆ ದಾರಿ ಇಲ್ಲ. ಅದು ನಿನ್ನ ಮನೆಯೇ, ಆಕೆ ಮನೆಯೂ ಹೌದು, ನಿನ್ನ ಮನೆಯೂ ಹೌದು.
ಸರ್, ನಮ್ಮ ಅತ್ತೆ ಹೆಂಗ್ ಬ್ಲಾಕ್ ಮೇಲ್ ಮಾಡ್ತಾರೆ ಗೊತ್ತಾ ಸರ್? ನಾನ್ ಊರ್ಗ್ ಹೋಗ್ಬಿಡ್ತೀನಿ ಅಂತ ಬ್ಲಾಕ್ ಮೇಲ್ ಮಾಡ್ತಾರೆ ಸರ್.
ನನ್ನ ಪ್ರಕಾರ ನೀನು ಈ ವಿಚಾರವನ್ನು ತುಂಬ ಸೀರಿಯಸ್ ತಗೊಳ್ಳೋಕೆ ಹೋಗಬೇಡ.
ಹ್ಮ್. ಹ್ಮ್ ಸರ್. ಹಾ ಸರ್.
ಅರ್ಥ ಆಯ್ತಲ್ಲ? ನೀನಾಯಿತು, ನಿನ್ನ ಕೆಲಸ ಆಯಿತು. ಮನೇಲಿ ಏನೋ ವೇಸ್ಟ್ ಆಗ್ತಿದೆ ಅಂದಾಗ ನಿನಗೆಷ್ಟು ಕಾಳಜಿ ಇದೆಯೋ ಅವ್ರಿಗೂ ಇರ್ಬೋದು, ಅಥವಾ ಅವ್ರಿಗೆ ಇಲ್ಲದೆ ಹೋದರೆ ಅವ್ರ ಮಗ ಹೇಳ್ಕೊಳ್ಳಿ.
ಇಲ್ಲ ಸರ್, ಅವ್ರು ಹೇಳಕ್ ಹೋಗಲ್ಲ ಸರ್. ಏನಾದ್ರು ಹೇಳಿದ್ರೆ ಅಮ್ಮ
ಹಂಗೆ ನೀನು ಸುಮ್ಮನೆ ನೀನು ಹೇಳಕ್ಕೆ ಕೆಟ್ಟವಳಾಗ್ತೀಯ. ಈಗ ಸರಿ ಹೋಗೋಳ ಕೇಳಿಸ್ಕೊಳ್ಳುವ, ಸರಿ ಹೋಗೋಳಲ್ಲ ಹೇಳಿದ್ರೆ ಅನ್ನೋದಾದರೆ ಹೇಳೇನು ಪ್ರಯೋಜನ?
ಹ್ಮ್ ಸರ್, ಮತ್ತೆ ಹ್ಮ್ ಸರ್. ಹ್ಮ್. ಹಾ ಸರ್.
ಅಲ್ಲಿ ನೀವು ಒಬ್ಬ ಸೊಸೆಯಾಗಿ ನೀವು ಧರ್ಮದ ದಾರಿಯಲ್ಲಿದ್ದೀರಿ, ನೀವು ಯಾವುದೇ ರೀತಿ ತೊಂದರೆ ಕೊಡ್ತಾ ಇಲ್ಲ, ನೀವು ಯಾವುದೇ ರೀತಿ ಆಕೆಗೆ ಒತ್ತಡ ಆಗ್ತಾ ಇಲ್ಲ, ನಿಮ್ಮ ಅತ್ತೆ ಅನ್ಸಿಕೊಂಡಿರೋ ಅವರನ್ನು ತಾಯಿ ರೀತಿಯಲ್ಲಿ ನೋಡ್ಕೊಳ್ಳಿಕ್ಕೆ ನಿಮ್ಗೆ ಇಷ್ಟ ಇದೆ, ಬಟ್ ಆಕೆ ಅದಕ್ಕೆ ಆಸ್ಪದ ಮಾಡಿಕೊಡ್ತಾ ಇಲ್ಲ ಅಂದಾಗ ನೀವು ಸ್ವಲ್ಪ ಹೇಳೇನು ಪ್ರಯೋಜನ ಇಲ್ಲ ಅಂದಾಗ ನಿಮ್ಮ ಗಂಡನಿಗೆ ಹೇಳಿ.
ಹ್ಮ್. ಹ್ಮ್.
ಯಾಕಂದರೆ ನೀವು ಸರಿ ಮಾಡದೇ ಇರುವುದನ್ನು ನಿನ್ನ ಗಂಡ ಸರಿ ಮಾಡಬೇಕು, ಆತನೇ ಗಮನ ಕೊಡ್ತಾ ಇಲ್ಲ ಅಂದರೆ ಹೇಳಿ, ನೀನು ಯಾಕೆ ಕೆಟ್ಟೋಳಾಗ್ತೀಯ?
ಸರ್, ಏನಿದ್ರೂನು ವ್ಯವಹಾರ ಎಲ್ಲ ನಾವ್ ನೋಡ್ತೀವಲ್ಲ ಸರ್, ಗಂಡ ಹೆಂಡತಿಯಾಗಿ. ಆಮೇಲೆ ಮಕ್ಕಳ್ದು ಸ್ಕೂಲ್ದು ಅದು ಇದು ಎಲ್ಲ ಇದಿರುತ್ತಲ್ಲ ಸರ್.
ನೋಡವ್ವ, ಇಂಥ ಪರಿಸ್ಥಿತಿಗಳಲ್ಲಿ ಏನೂ ಮಾಡೋಕ್ಕಾಗಲ್ಲ. ವಿಷಯ ಏನಂದರೆ, ನಾನು ಇಂಥ ಮನೆಗೆ ಬಂದ್ಬಿಟ್ಟಿದ್ದೀನಿ ಅಂದಾಗ ನಾನು ಒಂದು ಸ್ವಲ್ಪ ಈಗ ಗಂಡ ಅಲ್ಲಿ ಅವಳಿಂದನೂ ಹೋದ, ಇಲ್ಲಿ ಏನೋ ಮಾಡೋದ, ಇಲ್ಲಿ ಎಲ್ಲೋ ಹೋದ ಅಂತ ಏನಿಲ್ಲ.
ಹ್ಮ್.
ಅತ್ತೆ ವಿಚಾರದಲ್ಲಿ ಸ್ವಲ್ಪ ಕಿರಿಕಿರಿ ಆಗ್ತಿದೆ ಅಂದಾಗ ಅದನ್ನು ನೀನು ಎಲ್ಲಿವರೆಗೂ ಕಿರಿಕಿರಿ ಅಂದ್ಕೊಳ್ತೀಯೋ ಅದು ಅಲ್ಲಿವರೆಗೂ ಅದು ಕಿರಿಕಿರಿನೇ.
ಹ್ಮ್. ಹಾ ಸರ್.
ಅಯ್ಯೋ ಬಿಡು ಇವ್ರದ್ದು ಇದ್ದಿದ್ದೇ ಅಲ್ವಾ ಅಂದ್ಕೊಂಡ್ರೆ ಅದು ಕಿರಿಕಿರಿ ಅಲ್ಲ
ಸರ್, ನನ್ ಮಗನ್ಗೆ ಎಷ್ಟು 7 ವರ್ಷ ಅಂದ್ರೆ 7 ವರ್ಷದಿಂದಾನು ಕಾಟ ತಡಿಯಕ್ಕಾಗ್ತಾ ಇಲ್ಲ ಸರ್. ಅಷ್ಟು ವರ್ಷದಿಂದಾನು ಕಷ್ಟ ಪಡ್ತಾ ಇದೀನಿ ಸರ್ ನಾನು.
ಅಲ್ಲವಾ? ನೀನು ಮೂರೊತ್ತು ಊಟ ಇಲ್ವಾ?
ಹಾ, ಇದೆ ಸರ್.
ಮಾಡೋಕ್ಕೆ ಕೆಲಸ ಇದೆಯಲ್ವಾ?
ಹಾ ಸರ್.
ಮಲ್ಗೋಕೆ ಮನೆ ಇದೆಯಲ್ವಾ?
ಹಾ ಸರ್.
7 ವರ್ಷದಿಂದ ಸರಿ ಆಗದೆ ಇರೋದು ನಾಳೆ ಸರಿ ಹೋಗುತ್ತೆ ಅಂತ ನೀನು ಹೆಂಗೆ ಅಂದ್ಕೊಳ್ತಿ?
ಆಗಲ್ಲ ಸರ್, ಆದ್ರೂನು ಅವ್ರು ಅರ್ಥ ಮಾಡ್ಕೋಬೇಕಲ್ಲ ಸರ್.
ಅದು ಬಿಡಲ್ಲ, ಅದು ಆಗಲ್ಲವ.
ಮನೆಯದು ನಾವು ಕೆಲ್ಸ ಮಾಡ್ಕೊಂಡ್ ಬರ್ತೀವಿ, ನಮ್ಗೂ ಟಯರ್ಡ್ ಅಂತ ಇರುತ್ತಲ್ಲ ಸರ್, ನಮ್ಗೂ ನೆಮ್ಮದಿ ಅಂತ ಬೇಕಲ್ವಾ ಸರ್.
ಅಲ್ಲವ್ವ, ಈಗ ನೀನು ಹೇಳ್ತಿರೋದೆಲ್ಲ ಸರಿ ಹೌದು, ಬಟ್ ಆಕೆ ಅರ್ಥ ಮಾಡ್ಕೊಳ್ದೆ ಹೋದ್ರೆ ನಾನು ಇಲ್ಲಿ ಕೂತು ಆಕೆ ಬೈದು ಏನು ಪ್ರಯೋಜನ?
ಹ್ಮ್.
ನಾನು ನಿನಗೆ ಹೇಳ್ತೀನಿ, ನೀನು ಅದನ್ನು ಎಲ್ಲಿವರೆಗೂ ನಿರ್ಲಕ್ಷ್ಯ ಮಾಡುವುದಿಲ್ವೋ, ನೀವು ಅದನ್ನು ಎಲ್ಲಿವರೆಗೂ ಅದನ್ನ ಸೈಡ್ಗೆ ಹಾಕಿ ನಿಮ್ಮ ಜೀವನವನ್ನು ನೀವು ನೋಡ್ಕೊಳ್ಳೋದಿಲ್ವೋ, ಫೈನ್.
ಹಾ ಸರ್. ಹ್ಮ್.
ಆಕೆಗೆ ಊಟ ಇಕ್ಕಬೇಕಾ, ಆಕೆಗೆ ಬಟ್ಟೆ ಒಗೆದು ಕೊಡಬೇಕಾ, ಅಷ್ಟೇ.
ಹ್ಮ್.
ಆಕೆಯ ಹೊಲಸು ಮಾತುಗಳು ಅಥವಾ ಆಕೆಯ ಕೋಪದ ಮಾತುಗಳು ನಿಮ್ಮ ಕಡೆ ಬರ್ತಾ ಇದ್ದಾವೆ ಅಂದಾಗ ನೀವು ಅದರಿಂದ ತಪ್ಪಿಸ್ಕೊಳ್ಳೋದು ಗೊತ್ತಿರಬೇಕು ಅಷ್ಟೇ ಹೊರತು ನೀವು ಎದುರುತ್ತರ ಕೊಟ್ಟು ಏನು ಪ್ರಯೋಜನ ಇಲ್ಲ, ಕೊರಗಿಯೂ ಏನು ಪ್ರಯೋಜನ ಇಲ್ಲ.
ಸರ್ ಇವ್ರ ಹೆಂಗ್ ಗೊತ್ತಾ ಸರ್, ದೊಡ್ಡ ಸೊಸೆ ಇದಾರಲ್ವಾ ಸರ್, ಅವರು ದೊಡ್ಡ ಸೊಸೆ ಫೋನ್ ಮಾಡಿ ಮಾತಾಡೋದು ಸರ್ ನಮ್ ಬಗ್ಗೆ ಕೆಟ್ಟದಾಗಿ ಇವ್ರಿಬ್ರು ಮಾತಾಡ್ಕೊಂತ ಇರ್ತಾರೆ ಸರ್.
ನೋಡ್ತಾ ಇದೆಲ್ಲ ಫೈನ್, ಇದೆಲ್ಲ ಬೇಡ. ನಾನೇ ಹೇಳ್ತೀನಿ, ಅವ್ರಿಗೆ ನೀನು ನೆಟ್ಟಗಿರೋದು ಕಲಿ ಮೊದಲು.
ಹಾ ಸರ್. ಹಾ ಸರ್.
ಅವ್ರ ಬಗ್ಗೆ ನಿನಗಿರೋ ಅಭಿಪ್ರಾಯಗಳನ್ನೆಲ್ಲ ಅವಳು ದೊಡ್ಡ ಸೊಸೆ ಮಾತಾಡ್ತಾಳೋ ಇನ್ಯಾರೋ ಮಾತಾಡ್ತಾಳೋ, ನಿನ್ನ ದೊಡ್ಡ ಇಲ್ಲಿ ನಿನಗೆ ಹೊಡೆತ ಕೊಡ್ತಾ ಇರೋದು ಏನಂದರೆ ಅವೆಲ್ಲವನ್ನು ಕೇಳಿಸ್ಕೊಳ್ಳೋಷ್ಟು ಬಿಡುವಿದೆ ನಿನಗೆ.
ಹಾ ಸರ್.
ಅದೇ ಸಮಯವನ್ನು ಬೇರೆ ಯಾವ್ದಕ್ಕ ಏನಾದರೂ ಹೇಳವ.
ಇಲ್ಲ ಸರ್, ಅವರೇ ಹೇಳ್ತಾರೆ, ಕುಡ್ದ್ಬಿಟ್ಟು ಅವರೇ ಹೇಳ್ತಾರೆ ಸರ್ ನಮ್ಗೆ. ಹಾ ಸರ್.
ಆ್ಯಂಡ್ ನೀನು ಕುಡಿಯೋದಾದರೆ ಅಥವಾ ನೀನು ಈ ರೀತಿ ದಾಂಧಲೆ ಮಾಡೋದಾದರೆ ನಾನು ಹೊರಗಡೆ ಹೋಗ್ತೀನಿ ಅಂತ ನೀನು ಹಠಕ್ಕೆ ಬೀಳು,
ಹೋಗ್ರಿ ಅಂತಾರೆ ಅವ್ರು ಬೇಕಂದ್ರೆ.
ಹೋಗು.
ಹ್ಮ್ ಸರ್.
ಒಂದು ಸಹಿಸ್ಕೊ, ಇಲ್ಲ ಅವರು ಬದಲಾಗಲ್ಲ ಅನ್ನೋದಾದರೆ ನೀನು ಬದಲಾಗು.
ಹ್ಮ್ ಸರ್. ಹ್ಮ್ ಸರ್.
ಇಂಥ ವಿಚಾರಗಳಲ್ಲೆಲ್ಲ ನಾನು ಯಾವಾಗಲೂ ಹೇಳ್ಕೊಂಡು ಬರ್ತಾ ಇದ್ದೀನಿ. ಕಿವಿಗೆ ಇಯರ್ಫೋನ್ ಹಾಕೊಂಡಾಗ ಯಾರಾದರೂ ಬೈದರೆ ನಿಮಗೆ ಗೊತ್ತಾಗುತ್ತಾ?
ಗೊತ್ತಾಗಲ್ಲ ಸರ್, ಆದ್ರೂ ನಾವು ಎಷ್ಟಂತ ಇದ್ ಮಾಡ್ಕೊಂಡಿರುತ್ತೆ ಸರ್, ಮನೆಯಲ್ಲಿ ಏನೋ ಒಂದ್ ಹೇಳಲೇಬೇಕಾಗುತ್ತಲ್ಲ ಸರ್.
ಇಂಥದಕ್ಕೆ ನಾವೇನು ಮಾಡ್ಲಿಕ್ಕೆ ಆಗಲ್ಲ ತಾಯಿ, ಅಲ್ವಾ?
ಹ್ಮ್.
ಈಗ ಆಕೆ ಏನೋ ಅಂತಿದ್ದಾಳೆ, ಅಯ್ಯೋ ಬಿಡು ಈಕಿದು ಇದೇ ಆಯಿತು, ಆಕೆ ಹೇಳಿದ್ರು ಹೇಳದೆ ಹೋದ್ರು ನನ್ನ ಜವಾಬ್ದಾರಿ ನಾನು ಮಾಡೇ ಮಾಡ್ತೀನಿ ಅಂದ್ಕೊಂಡು ನಿನ್ನ ಪಾಡಿಗೆ ನೀನು ಹೋಗ್ತಾ ಇರು.
ಹ್ಮ್ ಸರ್. ಹ್ಮ್. ಹ್ಮ್.
ನಿನ್ನ ಅತ್ತೆ ಕಾಟವನ್ನು ಈಗ ನಾನು ಬಿಟ್ಬಿಟ್ಟು ಗಂಡನ ಕರ್ಕೊಂಡು ಹೋಗ್ಬಿಡವ ಅಂತಲೂ ಹೇಳೋಕ್ಕಾಗಲ್ಲ.
ಹ್ಮ್ ಸರ್.
ಅರ್ಥ ಆಯ್ತಲ್ಲ?
ಹ್ಮ್.
ಇಂಥ ಅತ್ತೆಯನ್ನು ಅಂದರೆ
ಮಧ್ಯದಲ್ಲಿ ನಮ್ಮ ಯಜಮಾನ್ರು ಕಷ್ಟ ಪಡ್ತಾರೆ ಸರ್, ಆ ಕಡೆ ನನ್ಗೂ ಹೇಳಕ್ಕಾಗಲ್ಲ, ಆ ಕಡೆ ಅಮ್ಮಗೂ ಹೇಳಕ್ಕಾಗ್ದೆ.
ನೀನು ಮೊದಲು ನೀನು ಬುದ್ಧಿ ಕಲಿ ಮೊದಲು.
ಹ್ಮ್ ಸರ್.
ಇಂಥದ್ದು ಬಂದ್ಬಿಟ್ಟಿದ್ದೀನಿ ನಾನು, ಗೊತ್ತಿದ್ದೋ ಗೊತ್ತಿಲ್ಲೋ, ನನ್ನ ಮನೆಯವ್ರು ಮದುವೆ ಮಾಡಿದ್ರು ಯಾರು ಮಾಡಿದ್ರು, ಇಂಥದಕ್ಕೆ ಬಂದ್ಬಿಟ್ಟಿದ್ದೀನಿ ಅಂದಾಗ ಒಬ್ಬ ಸೊಸೆಯಾಗಿ ನೀನು ಕೂಗಾಡು ಉತ್ತರ ಕೊಡೋಕೆ ಹೋಗ್ಬೇಡ.
ಹ್ಮ್. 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 ಹ್ಮ್ ಸರ್.
ನಿನ್ನ ಪಾಡಿಗೆ ಎಮ್ಮೆ ಮೇಲೆ ಮಳೆ ಹುಯ್ದಂಗೆ ಸುಮ್ಮನೆ ನೀನು ಪಾಡಿಗೆ ನಿನ್ನ ಕೆಲಸ ನೀನು ಮಾಡ್ತಾಯಿರು. ನೀನು ತಪ್ಪು ದಾರಿ ಹಿಡ್ದಿಲ್ಲ ಅಂದರೆ ನೀನು ಯಾರಿಗೂ ಎದುರೋದು ಬೇಡ.
ಹ್ಮ್ ಸರ್.
ಅರ್ಥ ಆಯ್ತಲ್ಲ? ನೀನು ಸರಿ ದಾರಿಯಲ್ಲಿದ್ದೀಯಾ, ನೀನು ಕೆಲಸ ಮಾಡ್ಕೊಂಡು, ಈಗ ನೀನು ಕೆಲಸ ಮಾಡ್ಕೊಂಡು ಬರ್ತೀಯಾ ಅಂದ್ಕೊಂಡು ಇಡೀ ಊರಿನವರೆಲ್ಲ ನಿಂಗೆ ಮಂಗಳಾರತಿ ಮಾಡ್ತಾರ? ಇಲ್ಲ.
ಸರ್ ನಾನು ಹೆಂಗ್ ಗೊತ್ತಾ ಸರ್ ಬೇಜಾರಾಗೋದು, ಕೆಲ್ಸಕ್ ಹೋಗ್ ಬಂದಿರ್ತೀನಿ, ಆಮೇಲೆ ನಮ್ ಭಾವಾಗ ಹೇಳಿರ್ತಾರೆ ಸರ್, ನಾನ್ ಒಂದು ಏನು ಹೇಳಿಲ್ಲ ಅಂದ್ರೂನು ಅದ್ ಹೇಳಿರ್ತಾರೆ. ನಮ್ ಗಂಡ ಹೇಳೋ ಮಾತು <laughs> ನನ್ ಮೇಲೆ ಹಾಕಿ ಹೇಳಿರ್ತಾರೆ ಸರ್ ಅವರು. ಆಗ ನಮ್ ಭಾವ ಫೋನ್ ಮಾಡ್ಬಿಟ್ಟು, ಏನು ನೀವು ಅಮ್ಮಗ್ ಹಂಗ್ ಬೈತೀರಂತೆ ಹಿಂಗ್ ಬೈತೀರಂತೆ ಏನೋ ಆತರ ಎಲ್ಲಾ ಮಾತಾಡ್ತಾರೆ ಸರ್. ಅದ್ರಲ್ಲಿ ಸ್ವಲ್ಪ ಬೇಜಾರಾಗ್ಬಿಡ್ತೀನಿ ಸರ್ ನಾನು.
ಇದಕ್ಕೆ ನಾನೇನು ಮಾಡಲಿ ಹೇಳವ್ವ?
ಇಲ್ಲ ಸರ್, ನಿಮ್ ಕಡೆಯಿಂದ ನಂಗೆ ಸಮಾಧಾನ ಸಿಗುತ್ತೇನೋ ಏನಾದ್ರು ಹೆಂಗಿರ್ಬೇಕಂತ.
ಏನೂ ಇಲ್ಲ, ಅದು ಯಾವತ್ತೂ ಬದಲಾಗಲ್ಲ.
ಹ್ಮ್ ಸರ್.
ಒಂದು ಹೆಣ್ಮಗಳು ಒಂದು ಅತ್ತೆಯಾಗಿ ಕುಡಿತಾರೆ, ಇನ್ನೂ ಇಲ್ಲ, ಅವರೆಲ್ಲ ನಾಚಿಕೆ ಮಾನ ಮರ್ಯಾದೆ ಇಲ್ಲದವ್ರು ಅವರೆಲ್ಲ.
ಹ್ಮ್ ಸರ್. ಸರ್ ಏನಂತಾರೆ ಗೊತ್ತಾ, ನಮ್ ಯಜಮಾನ್ರು ತಂದ್ ಕೊಟ್ಟಿಲ್ಲ ಅಂದ್ರೆ ನಾನು ಊರ್ಗ್ ಹೋಗ್ಬಿಡ್ತೀನಿ ಅಂತ ಹೇಳ್ತಾರೆ ಸರ್ ಅವರು.
ತಂದು ಕೊಡ್ತಿರೋರ್ಗೆ ಮೊದಲು ಒಗಿಬೇಕು.
ಇಲ್ಲ ಸರ್, ಅವ್ರ ಏನ್ ಗೊತ್ತಾ, ನಮ್ಮ ಯಜಮಾನ್ರು ಯಾಕೆ ತಂದ್ ಕೊಡ್ತಾ ಇದಾರೆ ಗೊತ್ತಾ ಸರ್? ನಮ್ ಇಬ್ರು ಮಕ್ಕಳಿಗೋಸ್ಕರ ತಂದ್ ಕೊಡ್ತಾ ಇದಾರೆ ಸರ್. ಮಕ್ಕಳಿಗೆ ನೋಡ್ಕೊಳಕ್ ಆಗ್ತಾ ಇಲ್ವಲ್ಲ ಸರ್, ನಾವ್ ಕೆಲ್ಸಕ್ ಹೋಗಿಲ್ಲ.
ಅಲ್ಲವಾ, ನಿನ್ಗೆ ಅವ್ರ ಕಡೆಯಿಂದ ಕೆಲಸನೂ ಆಗ್ತಾ ಇದೆ, ಅದು ಆಗಬೇಕು ಅಂತೀರ ಮತ್ತು ಇದು ಆಗಬಾರ್ದು ಅಂತೀರ, ಹೆಂಗಿದು?
ಹ್ಮ್.
ನೀವೇ ಕೋತಿಗೆ ಎಣ್ಣೆ ಕುಡಿಸ್ಬಿಟ್ಟು ಬಾನ ಎಲ್ಲ ಪಾತ್ರೆಗಳನ್ನ ಉಂಡಿಸ್ತಾ ಇದೆ, ಎಣ್ಣೆ ಕುಡಿಸಿದೆ ನೀವಲ್ವಾ?
ಹಾ ಸರ್.
ನಿಮ್ಮ ಕಡೆ ಧರ್ಮ ಇಲ್ಲ.
ಸರ್ ಅವರು ಫಸ್ಟ್ ಇಂದ ರೂಢಿ ಇದೆ ಅಂತೆ ಸರ್, ನನ್ ಮದ್ವೆಗ್ ಮುಂಚೆಯಿಂದ. ಹಲೋ.
ನಿಮ್ಮ ಯೋಗ್ಯತೆಗೆ ನೀವು ತಂದು ಕೊಡೋದಂತೆ ಯಾರೇ ಹೇಳಿದ್ದು? ಆ ಮಕ್ಕಳಿಗೆ ನೋಡು, ನಾನು ಹೇಳ್ತೀನಿ ಈ ವಿಚಾರ. ಯಾವ ಅಜ್ಜಿ ಅಂತಕ್ಕಂಥವಳು ಏನು ಮಾಡ್ತಿದ್ದಾಳೆ, ಇದೇ ಕೆಟ್ಟ ಕಸಬನ್ನು ನಿನ್ನ ಮಕ್ಕಳು ಕಲಿತು ನಿಮ್ಮ ಬದುಕ ನರ್ಕ ಮಾಡ್ತಾರೆ.
ಹ್ಮ್ ಸರ್.
ಕರ್ಕೊಂಡೋಗಿ ಕರ್ಕೊಂಬಂದ್ಬಿಡ್ತಾರೆ ಅಂದ್ಕೊಂಡು ಎಣ್ಣೆ ಕೊಡಿಸ್ತಾರೆ. ಅದಕ್ಕೆ ನಾಚಿಕೆ ಆಗಲ್ಲ ನಿನಗೆ?
ಸರ್ ಅವರು ಫಸ್ಟ್ ಇಂದ ಹ್ಯಾಬಿಟ್ ಮಾಡ್ಕೊಂಡಿದ್ದಾರೆ ಸರ್ ಅವರು.
ಆ್ಯಂಡ್ ಈಗ ನೀವು ನಿಲ್ಲಿಸಿ
ಸರ್ ನಿಲ್ಸಿದ್ರೆ ಅವ್ರ ಏನಂತಾರೆ ಗೊತ್ತಾ ಸರ್, ನಾನು ಇದು ಎಲೆ ಅಡಿಕೆ ಮತ್ತೆ ಸಾರಾಯಿ ಬಿಟ್ರೆ ಸತ್ತೋಗ್ತೀನಿ ಅಂತಾರೆ ಸರ್ ಅವರು.
ಓಲಿ ಬಿಡಿ. ಅಯ್ಯೋ,
ಅದಕ್ಕಾಗಿ ಇದ್ ಮಾಡ್ತಾರೆ ಸರ್.
ಒಬ್ಬರನ್ನ ಧರ್ಮದ ರೀತಿಯಲ್ಲಿ ಉಳಿಸ್ಲಿಕ್ಕೆ ಸಾಧ್ಯ ಆದರೆ ಉಳಿಸಿ.
ಹ್ಮ್ ಸರ್.
ಆ್ಯಂಡ್ ನೀವು ಯೋಚನೆ ಮಾಡಿ, ನಾನು ತುಂಬ ಕಥೆಗಳಲ್ಲಿ ನೋಡಿದ್ದೀನಿ, ಮಕ್ಕಳು ಯಾವುದನ್ನು ನೋಡಿ ಬೆಳೀತಾ ಇದ್ದಾರೆ ನೀವು ಅವ್ರಿಗೆ ಗೊತ್ತಿಲ್ಲ ಅಂತ ಅಂದುಕೊಳ್ಬೋದು.
ಹ್ಮ್. ಹ್ಮ್ ಸರ್. ಹ್ಮ್.
ಅಜ್ಜಿಯ ಈ ವರ್ತನೆ, ಕುಡಿತಾ ಇರೋದು, ನೀವು ತಂದು ಕೊಡ್ತಾ ಇರೋದು, ಮುಂದೆ ಅವರ ಆ ಮಕ್ಕಳ ಮನಸ್ಸಲ್ಲಿ ಬೆಳೆಯುವ ಆ ಭಾವನೆಯನ್ನು ನೀವೇನು ಮಾಡಿದ್ರೂ ತೆಗಿಯೋಕ್ಕಾಗಲ್ಲ.
ಹ್ಮ್.
ಒಬ್ಬನ್ನ ಯಾರನ್ನೂ ಉಳಿಸ್ಕೊಳ್ಳೋಕೆ ಹೋಗಿ ಇಡೀ ಮನೆಯನ್ನೇ ನೀವು ಸ್ಮಶಾನ ಮಾಡ್ಕೊಳ್ತೀರಾ.
ಬಟ್ ಒಂದೇನ್ ಗೊತ್ತಾ ಸರ್, ಅದ್ರಲ್ಲಿ ನಮ್ಮ ಯಜಮಾನ್ರು ನಮ್ ಭಾವ ತುಂಬಾ ಇದು ಸರ್, ಅವ್ರು ಅಮ್ಮ ಕುಡಿತಾರೆ, ಮಕ್ಳು ಏನೂನು ಹ್ಯಾಬಿಟ್ ಇಲ್ಲ ಸರ್.
ನಾನು ಇಲ್ದಿರೋರ ಬಗ್ಗೆ ನಾನು ಮಾತಾಡಲ್ಲ.
ಹ್ಮ್ ಸರ್.
ಆ್ಯಂಡ್ ಒಂದು ಮನೆ ಸುಟ್ಟಾಕ್ಲಿಕ್ಕೆ ತುಂಬ ಸಿಮೆಂಟ್ ಏನು ಬೇಕಿಲ್ಲ, ಒಂದು ಬೆಂಕಿ ಕಡ್ಡಿ.
ಹ್ಮ್ ಸರ್. ಹ್ಮ್ ಸರ್.
ಅಂದರೆ ಒಬ್ಬರು ಕೆಟ್ಟ ದಾರಿಯಲ್ಲಿರೋದು ಯಾವುದೇ ಪರಿಣಾಮ ಬೀರಲ್ಲ ಅಂತ ನೀನು ಹೇಗೆ ಅಂದ್ಕೊಳ್ತೀಯವ?
ಹ್ಮ್ ಸರ್.
ಮೊದಲು ಅತ್ತೆ ಹಿಂಗೆ ಮಾಡ್ತಾಳೆ ಹಂಗೆ ಮಾಡ್ತಾಳೆ ಅನ್ನೋದಕ್ಕಿಂತ ಮುಂಚೆ ನೀವು ಅತ್ತೆಯ ವಿಚಾರದಲ್ಲಿ ಧರ್ಮ ಧರ್ಮ ಅಷ್ಟೇ. ಆಕೆ ಕುಡಿತಾಳೆ, ಮಕ್ಕಳನ್ನು ಕರ್ಕೊಂಡು ಹೋಗ್ತಾಳೆ, ಕರ್ಕೊಂಡು ಹೋಗ್ತಾಳೆ, ಅದಕ್ಕೆ ನಾನು ಅವ್ರಿಗೆ ಕೊಡ್ತೀವಿ. ನೀವು ಪಾಠ ಮಾಡಿದ್ದೀರಾ.
ಹ್ಮ್ ಸರ್.
ಆ್ಯಂಡ್ ಒಬ್ಬ ಮಗನಾಗಿ ನಾಚಿಕೆ ಆಗಬೇಕು.
ಓದಿದೀವಿ.
ನನ್ನ ತಾಯಿ ಹಿಂಗೆ ಇದ್ದಾಳೆ ಅಂದಾಗ ಒಂದು ಆ ಚಟ ಬಿಡಲಿಕ್ಕೆ ಆಗಲ್ಲ ಅಂದಾಗ ಕುಡಿದು ಸುಮ್ಮನೆ ಕೂತ್ಕೊಬೇಕು.
ಹ್ಮ್ ಸರ್.
ಅಂದರೆ ಇಲ್ಲಿ ನಿನ್ನ ಗಂಡನ ಅಶಕ್ತತೆ ಕಾಣ್ತಾ ಇದೆ.
ಅಂದ್ರೆ ಸರ್?
ಅರ್ಥಾತ್ ನಿನ್ನ ಗಂಡನ ಕೈಲಿ ನಿಯಂತ್ರಿಸೋ ಯೋಗ್ಯತೆ ಇಲ್ಲ, ಹೌದಲ್ಲ?
ಇಲ್ಲ ಸರ್, ಅವ್ರು ಹೇಳಿ ನೋಡ್ಬಿಟ್ರು ಸರ್ ಎಲ್ಲ.
ಅಲ್ಲ ಅಲ್ಲ ಅಲ್ಲ, ಒಂದು ವಯಸ್ಸಾದ ಮುದುಕ ಮುದುಕಿಯರು ತೊಟ್ಲಲ್ಲಿರೋ ಮಕ್ಕಳು ಥರ.
ಹ್ಮ್. ಅದೇ ನಮ್ಮ ಮಾಮ.
ಇಂಥದ್ದು ಮಾಡಬಾರ್ದು ಅಂದರೆ ಮಾಡಬಾರ್ದಷ್ಟೇ.
ಹಾ ಸರ್.
ಅಯ್ಯೋ ವಯಸ್ಸಾದವರು ಅಂತ ಏನು ತಗೊಂಡು ವಿಷ ಕುಡಿಸ್ತೀಯ ಅಥವಾ ತಗೊಂಡು ಎಣ್ಣೆ ಕುಡಿಸ್ತೀಯ?
ಅದೇ ಸರ್, ನಮ್ಮ ಮಾಮ ತೀರೋದಾಗ ಕಷ್ಟದಲ್ಲಿದ್ದಾಗ ಕುಡಿದ್ರಂತೆ ಸರ್ ಅವರು.
ಇದೆಲ್ಲ ಕಾರಣ ಅಲ್ಲ ತಾಯಿ. ಆ್ಯಂಡ್ ಇಂಥ ವಿಚಾರಗಳು ನೀನು ನಕ್ಕೊಂಡು ಹೇಳು ಮಾತ್ರಕ್ಕೆ 4 ಜನಕ್ಕೆ ಮೆಸೇಜ್ ಆಗ್ಲಿಕ್ಕೆ ನಾನು ಬಿಡಲ್ಲ.
ಹ್ಮ್ ಸರ್.
ಆ್ಯಂಡ್ ನಾನು ಇದನ್ನು ನೀನು ಶಾಪ ಅಂತಲೇ ಅಂದ್ಕೋ, ನೀನು ಏನಾದರೂ ಅಂದ್ಕೋ, ನಿನ್ನ ಮಕ್ಕಳು ಇದೇ ವಿಚಾರದಲ್ಲಿ ನಿಮಗೆ ನರಕ ಕೊಡೋದನ್ನು ನೀವು ನೋಡ್ತೀರಾ.
ಹ್ಮ್.
ನೀವು ಈಗೇನಾದರೂ ನಿಮ್ಮ ಅತ್ತೆಯನ್ನು ಈ ವಿಚಾರದಲ್ಲಿ ಪರವಾಗಿಲ್ಲ, ಕೆಟ್ಟ ಸರಾಯಿ ಕುಡಿದು ಇನ್ನೊಬ್ರಿಗೆ ತೊಂದರೆ ಕೊಟ್ಕೊಂಡು 10 ವರ್ಷ ಇನ್ನೂ 20 ವರ್ಷ ಬದುಕೋದಕ್ಕಿಂತ ನಾಳೆನೇ ಹೋಗ್ಬಿಡ್ಲಿ.
ಹ್ಮ್ ಸರ್. ಹ್ಮ್.
ಹಿರಿಯರ ನಡತೆ ಮನೆಯ ಮಕ್ಕಳಿಗೆ ಮಾದರಿ ಆಗಬೇಕು.
ಹ್ಮ್. ಸರ್, ಅವರು ಇಲ್ಲಿ ಯಲಹಂಕದಲ್ಲೇ ನಮ್ಮ ನಾದ್ನಿ ಇದ್ದಾರೆ ಸರ್. ಅವ್ರ ಮನೆಗ್ ಹೋಗಿ ಬಂದ್ರುನು ಹಂಗೆ ಇದ್ ಮಾಡ್ತಾರೆ ಸರ್.
ನಾನು ಹೇಳಿದ್ದು ನಿನ್ನ ಕಡೆಯಿಂದ ಅದಕ್ಕೆ ಬೆಂಬಲ ಸಿಗ್ತಾ ಇರುವುದು ನಿನ್ನ ಮನೆ ನಾಶಕ್ಕೆ ದಾರಿ ಮಾಡಿಕೊಡ್ತಾ ಇದೆ.
ಹ್ಮ್ ಸರ್.
ಅಲ್ಲೆಲ್ಲೋ ಹೋಗಿ ಕುಡ್ ಬರ್ತಾರೆ, ಅದು ಅವರವರು ಅನುಭವಿಸ್ಕೊಳ್ತಾರೆ.
ಹ್ಮ್ ಸರ್.
ನಿಮ್ಮ ಯಾವುದೋ ಒಂದು ಕೆಲಸವನ್ನು ಮಾಡಿಕೊಡ್ತಾರೆ ಅನ್ನೋ ಕಾರಣಕ್ಕೆ ಅವರಿಗೆ ನೀವು ವಿಷ ಕೊಡ್ತಾ ಇದ್ದೀರಾ. ಅಲ್ಲೆಲ್ಲೋ ಹೊರಗಡೆ ಹೋದರು, ಅವಳ ಮನೆಗೆ ಹೋದರು, ಇವ್ರ ಮನೆಗೆ ಹೋದರು, ಅದು ನಿನ್ನ ಕೈಲಿಲ್ಲ.
ಹ್ಮ್ ಸರ್.
ಈಗ ನೀನು ಕೇಳಲಿಕ್ಕೆ ಬಂದಿದ್ದ ವಿಚಾರಕ್ಕೂ ಮೀರಿ ಇಲ್ಲಿ ನಿನ್ನ ಮನೆಯಲ್ಲಿ ನಾಳೆ ದಿನ ನಿನ್ನ ಸಂತಾನಗಳೇ ನಿನ್ನ ವಿರುದ್ಧ ನಿಂತ್ಕೊಳ್ತವೆ. ಇದ್ರ ಬಗ್ಗೆ ನೀನು ಈ ಮಾತನ್ನು ನೆನಪಿಟ್ಕೋ. ಆ್ಯಂಡ್ ಇಲ್ಲಿ ಅತ್ತೆಯ ವಿಚಾರವಾಗಿ ಆಕೆ ಕುಡ್ದ ಅಂದರೆ ಯಾವಾಗ ಆ ಕುಡಿದು ದುರ್ವರ್ತನೆ ಮಾಡೋದನ್ನು ನೀವು ಸಹಿಸ್ಕೊಂಡ್ರಿ ಅಥವಾ ನೀವೇನೂ ಮಾತಾಡಲಿಲ್ಲ, ಅದಿನ್ನೂ ಜಾಸ್ತಿ ಆಗುತ್ತೆ.
ಹ್ಮ್ ಹ್ಮ್.
ನೀವು ಅದನ್ನು ಎಲ್ಲಿಯವರೆಗೂ ಕಠಿಣವಾಗಿ ವಿರೋಧ ಮಾಡೋದಿಲ್ವೋ ಅಲ್ಲಿವರೆಗೂ ಅದು ನಿಲ್ಲೋದಿಲ್ಲ. ಪರವಾಗಿಲ್ಲ, ನಿನ್ನ ಮನೆ ಬಿಟ್ಟು ಎಲ್ಲೋ ಇನ್ನೊಬ್ಬ ಮನೆಗೆ ಹೋದ್ರೂ ಪರವಾಗಿಲ್ಲ, ಒಳ್ಳೆ
ಸರ್, ಮಗಳ್ ಮನೆಗ್ ಹೋದ್ರುನು ಅಲ್ಲೇ ಇದ್ ಮಾಡ್ತಾರೆ ಸರ್ ಅವರು.
ಪರವಾಗಿಲ್ಲ, ಅಲ್ಲಿ ಏನಾದರೂ ಮಾಡಲಿ, ನಿನ್ನ ಮನೆಯಲ್ಲಿ ಆಗ್ಲಿಕ್ಕೆ ಬಿಡ್ತಾ ಇಲ್ಲ ಅನ್ನೋದನ್ನು ನಿನಗೆ ತೃಪ್ತಿ ಇಟ್ಕೋ.
ಹಾ ಸರ್.
ಟ್ರೈ ಮಾಡಿ. ನಾಳೆಯಿಂದ ಏನು ತಂದು ಕೊಡಲ್ಲ, ಪರವಾಗಿಲ್ಲ. ಮಕ್ಕಳನ್ನು ನಾವೇ ಏನೋ ಒಂದು ದಾರಿ ಮಾಡೋದಾಗಲಿ ಅಥವಾ ಏನೋ ಯಾರಿಗೋ ಒಬ್ರಿಗೆ ಹೇಳೋದಾಗಲಿ, ಕಡೆಗೆ ಮಕ್ಕಳೇ ನಡ್ಕೊಂಡು ಬರೋದಾಗಲಿ, ನೀವು ಆಕೆ ಇಲ್ಲದೆ ಹೋದರೂ ಮಕ್ಕಳು ಸ್ಕೂಲ್ಗೆ ಹೋಗ್ತಾರೆ ಅಂತ ಗೊತ್ತಾಗದಾಗ ಆಕೆನೇ ಸರಿ ಹೋಗ್ತಾಳೆ.
ಹ್ಮ್ ಹಾ. ಹ್ಮ್.
ಬಟ್ ಎಲ್ಲಿವರೆಗೂ ಈ ಕಡೆ ನೀವು ಮಗನೂ ಚೂಡ್ತಾ ಇದ್ದೀರಾ, ತೊಟ್ಲೂ ತೂಗ್ತಾ ಇದ್ದೀರಾ ಅಂದಾಗ ಮಗ ಅಳಬಾರ್ದು ಅಂದರೆ ಆಗಲ್ಲ ಅದು.
ಹ್ಮ್ ಸರ್. ಅದೇ ಸರ್, ಇದು ಅವ್ರಿಗೂ ಅದೇ ವೀಕ್ನೆಸ್ ಸರ್ ನಮ್ದು.
ಏನೂ ಇಲ್ಲ, ನೀವು ಕೊಡೋದನ್ನು ನಿಲ್ಲಿಸಿ.
ಹ್ಮ್ ಸರ್.
ಈ ಅಜ್ಜಿಯನ್ನು ಸರಿ ಮಾಡಲಿಕ್ಕೇನು ಉದ್ದೇಶ ನಂದಲ್ಲ, ಆದರೆ ನಿನ್ನ ಮಕ್ಕಳ ಮೇಲೆ ಅದು ಪ್ರಭಾವ ಬೀರುತ್ತೆ.
ಹ್ಮ್ ಸರ್.
ನಿನ್ನ ಮಕ್ಕಳು ಏನನ್ನು ನೋಡಿ ರಾತ್ರಿ ಹೊತ್ತು ನಿಮ್ಮ ಜಗಳ, ಆಕೆಯ ಕೂಗಾಟ, ಆಕೆಯ ಕುಡಿತ ಎಲ್ಲವನ್ನು ನೋಡಿ ಬೆಳೀತಾ ಇದ್ದಾವೆ.
ಸರ್, ಎಲ್ಲ ಅವ್ರು ಎಷ್ಟೇನ್ ಮಾಡಿದ್ರು ನಾನೇ ಸಮಾಧಾನವಾಗಿ ಹೋಗ್ತೀನಿ ಸರ್.
ನಿನಗಿದ್ರ
ಇವ್ರು ಜಗಳ ಮಾಡಕ್ ಬಿಡಲ್ಲ ಸರ್ ನಮ್ಮನೆಯವರು. ತುಂಬಾ ಇದ್ ಮಾಡ್ತಾರೆ ಸರ್.
ನಾನು ನಿನ್ನ ಬಗ್ಗೆ ಹೇಳ್ತಾ ಇಲ್ಲ,
ಹಾ ಸರ್.
ಮಕ್ಕಳು ಹಾಳಾಗ್ತವೆ.
ಹ್ಮ್ ಸರ್.
ಒಂದು ಮನೆಯಲ್ಲಿ ಮಾತು ಕೇಳದ ಮಕ್ಕಳಿರೋದಿದೆಯಲ್ಲ, ಅದು ಇದಕ್ಕಿಂತ ದೊಡ್ಡ ನರಕ.
ಹ್ಮ್ ಹ್ಮ್
ನೀನು ಅದನ್ನು ನೋಡಬೇಕಾಗುತ್ತೆ.
ಹ್ಮ್.
ಇಲ್ಲಿ ಯಾವ ಪ್ರಶ್ನೆಯನ್ನು ಹೊತ್ಕೊಂಡು ಬಂದಲ್ಲ ಅದೆಲ್ಲ ತುಂಬ ಚಿಕ್ಕದು. ಆದರೆ ಈಗ ನಾನೇನು ಹೇಳ್ತಿದ್ದೀನಲ್ಲ ಅದೊಂಚೂರು ಎಡವಟ್ಟಾದರೂ ನೀನು ಇಡೀ ಜೀವನ ಪೂರ್ತಿ ನರಕ ಅನುಭವಿಸ್ತೀಯ. ಮಕ್ಕಳು ಚಿಕ್ಕ ವಯಸ್ಸಿಗೆ ಅಂಥದ್ದೇನು ಮನೆಯಲ್ಲಿ ಹಿಂಗೆ ನಡೀತಾ ಇದೆ ಅಂದಾಗ ಹೊರಗಡೆ ಸಹಜವಾಗಿ ಅವರು ಅಂಥದ್ದನ್ನೇ ಹುಡುಕ್ತಾರೆ ಅಥವಾ ಅಂಥ ಫ್ರೆಂಡ್ಸೇ ಸಿಗ್ತಾರೆ. ಚಿಕ್ಕ ಚಿಕ್ಕದ ವಯಸ್ಸಲ್ಲೇ ಶುರುವಾಗ್ಬಿಡ್ತವೆ.
ಹಾ ಸರ್.
ಮನೆಯಲ್ಲಿ ಜಗಳ ಆಗದಂಗೆ, ಕುಡಿದಂಗೆ, ಕುಡಿದ್ರುವ ಮಕ್ಕಳ ಕಣ್ಣಿಗೆ ಬೀಳದಂಗೆ ನೀವು, ಅಂದರೆ ಆಕೆ ಕೂಗಾಡ್ತಿದ್ದಾಳೆ ಅಂದಾಗ ನೀನು ಮಾತು ಕೊಟ್ಟಾಗ ಅದು ಇನ್ನೂ ಹೆಚ್ಚಾಗುತ್ತೆ. ನೀನು ಆಕೆನ ಒಬ್ಬ ಹುಚ್ಚಿ ಎಂದುಕೊಂಡು ಸೈಡಲ್ಲಿ ಇಟ್ಬಿಡು.
ಹಾ ಸರ್. ಹಾ ಸರ್. ಹ್ಮ್.
ಎಲ್ಲಿಯವರೆಗೂ ನಿನ್ನ ದೃಷ್ಟಿಕೋನವನ್ನು ನೀನು ಬದಲಿಸ್ಕೊಳ್ಳೋದಿಲ್ವೋ, ಆಕೆ ನಿನ್ನನ್ನು ಹೆಂಗೆ ನೋಡಬೇಕು ಅದು ನಾನು ಹೇಳೋಕ್ಕಾಗಲ್ಲ, ಅದು ಆಕೆಗೆ ಬಿಟ್ಟಿದ್ದು. ಈಗ ಆಕೆ ನನ್ನ ಜೊತೆ ಫೋನಲ್ಲಿ ಮಾತಾಡಲಿ, ನಾನು ಹೇಳ್ತೀನಿ ನಿನ್ನ ಸೊಸೆ ಈ ರೀತಿ ನೋಡವ ಅಂತ. ನಾನು ನಿನ್ನ ಹತ್ರ ಆಕೆ ಬಗ್ಗೆ ಮಾತಾಡಿದ್ರೆ ಏನು ಬಂತು?
ಹಾ
ನಿನಗೆ ಹೇಳ್ತಾ ಇದ್ನಿ, ಆಕೆಯನ್ನು ನೀನು ಒಬ್ಬ ಹುಚ್ಚಿ ಅನ್ಕೋ. ಈಗ ಒಬ್ಬ ಹುಚ್ಚಿ ಯಾರೋ ನಿನ್ನನ್ನು ಏನೋ ಕೆಟ್ಟದಾಗಿ ಬೈದ್ರು ಕೂಡ ನೀನು ಅವ್ರಿಗೇನೂ ಅನ್ನಲ್ಲ.
ಹ್ಮ್.
ಯಾಕೆ? ಅಯ್ಯೋ ಪಾಪ ಅವ್ರಿಗೆ ತಲೆ ಕೆಟ್ಟಿದೆ ಅಂತೀಯ.
ಹಾ.
ಅತ್ತೆ ಅಂತ ಇಲ್ಲಿವರೆಗೂ ನೋಡ್ತೀಯ, ಅವರಿಂದ ಇಂಥದ್ದು ಬರಬೇಕು, ಇಂಥ ಮಾತು ಬರಬಾರ್ದು ಅಂತ ನಿಂಗೆ ನಿರೀಕ್ಷೆ ಇರುತ್ತೆ.
ಹಾ.
ಅತ್ತೆ ಅಲ್ಲ ಒಬ್ಬ ಹುಚ್ಚಿಯಿಂದಾಗ ಏನು ಬಂದರೂ ನೀನು ತಗೊಳ್ತೀಯ,
ಹಾ ಸರ್.
ಹೌದಲ್ಲ?
ಹಾ ಸರ್.
ಹಾಗಾಗಿ ಈ ವಿಚಾರದಲ್ಲಿ ಆಕೆ ಬದಲಾವಣೆ ಸಾಧ್ಯನೇ ಇಲ್ಲ, ಆಕೆ ಎಂದೂ ಬದಲಾಗಲ್ಲ.
ಹ್ಮ್.
ನಿನಗೆ ನೆಮ್ಮದಿ ಬೇಕು ಅಂದರೆ ನೀನು ಆ ಮಾತುಗಳನ್ನೆಲ್ಲ ಒಬ್ಬ ಹುಚ್ಚಿ ಮಾತಾಡಿದಾಗ ಹೆಂಗೆ ಸುಮ್ಮನೆ ಇರ್ತೀಯೋ ಹಾಗೆ ಸುಮ್ಮನಿರು.
ಹ್ಮ್ ಸರ್. ಹ್ಮ್.
ಬಟ್ ಆಕೆಗೆ ಊಟ ಕೊಡಬೇಕಾ, ಬಟ್ಟೆ ಒಗೆದು ಕೊಡಬೇಕಾ, ನಿನ್ನ ಸೇವೆಯಲ್ಲಿ ಯಾವುದೇ ತಾರತಮ್ಯ ಆಗೋದು ಬೇಡ. ಬಟ್ ಆಕೆಯ ದುರ್ನಡತೆ ಮಕ್ಕಳ ಮೇಲೆ ಪ್ರಭಾವ ಬೀರಿ, ಇವತ್ತು ನಾನು ನೋಡ್ತೀನಿ ಚಿಕ್ಕ ಚಿಕ್ಕ ಮಕ್ಕಳ ಬ್ಯಾಗಲ್ಲಿ ಬೀಡಿ, ಸಿಗರೇಟು, ಕೆಟ್ಟ ಕೆಟ್ಟ ವಸ್ತುಗಳೆಲ್ಲ ಇದ್ದಾವೆ.
ಹ್ಮ್. ಹಾ ಸರ್.
ಯಾಕೆ ಹಂಗಾಯಿತು ಅಂದಾಗ ತಂದೆ ಅದಕ್ಕೆ ಹೇಳ್ತಿದ್ದು, ಒಬ್ಬ ಯಾರೋ ಲಾಯರ್ ಇದ್ದ, ಮನೆಯಲ್ಲೇ ಆಫೀಸ್ ಮಾಡ್ಕೊಂಡಿದ್ದ.
ಹಾ ಸರ್.
ಅವನು ಅಂದರೆ ಮನೆ ಒಂದು ಕಡೆ ಆದರೆ ಮನೆ ಮುಂದೆನೇ ಅಟ್ಯಾಚ್ಡ್ ಆಗಿ ಒಂದು ಆಫೀಸ್ ಮಾಡ್ಕೊಂಡಿದ್ದ. ಜನಗಳು ಬಂದು ಹೋಗ್ತಾಯಿದ್ರು. ಅವನು ಲಾಯರ್ ಆಗಿರೋದ್ರಿಂದ ಎಷ್ಟೊಂದು ಜನ ಬಂದು ಸಮಸ್ಯೆ ಹೇಳ್ಕೊಳ್ತಿದ್ರು, ಕೇಸ್ಗಳು ಕೊಡ್ತಾಯಿದ್ರು. ಅವನು ಬುಕ್ಕುಗಳನ್ನೆಲ್ಲ ಓದ್ತಾ ಇದ್ದ, ಯಾವ ಯಾವ ಕೇಸಿಗೆ ಯಾವುದು ಆರ್ಟಿಕಲ್ಲು ಅದು ಇದು ಅಂತೆಲ್ಲ ಓದ್ತಾ ಇದ್ದ, ಹೇಗೆ ವಾದ ಮಾಡಬೇಕು ಅಂತ.
ಹಾ ಸರ್.
ಹಿಂಗೆ ಓದೋ ಸಮಯದಲ್ಲಿ ಈ ಪೆನ್ನನ್ನು ಅಲ್ಲ, ಈಗ ಸಿಗರೇಟ್ ಸೇದುಕೊಂಡು ಓದ್ತಾ ಇದ್ನಂತೆ.
ಹಾ ಸರ್.
ಓದಬೇಕಾದ್ರೆ ಹಿಂಗೆ ಸಿಗರೇಟ್ ಸೇದ್ಕೊಂಡು, ಯಾಕಂದರೆ ಅವನಿಗೆ ಆ ಓದೋ ಮೂಡಿರಲಿ ಅಂತ.
ಹ್ಮ್ ಸರ್.
ಇದನ್ನು ಮಗ ಡೈಲಿ ನೋಡ್ತಾ ಇದ್ದ.
ಹ್ಮ್.
ಬುಕ್ ಓದಬೇಕಾದ್ರೆಲ್ಲ ಅವರಪ್ಪ ಸಿಗರೇಟ್ ಸೇದ್ಕೊಂಡು ಓದ್ತಾ ಇರೋದು.
ಹಾ ಸರ್.
ಆ ಮಗ ಏನು ಮಾಡ್ದ, ಪೆನ್ನನ್ನು ಸಿಗರೇಟ್ ಥರ ಸೇದ್ಕೊಂಡು ಓದೋಕೆ ಶುರು ಮಾಡ್ದ. ಅವನು ನಿಜವಾದ ಸಿಗರೇಟ್ ಅಲ್ಲ, ಬಟ್ ಪೆನ್ನನ್ನು ಸಿಗರೇಟ್ ಥರ ಇಟ್ಕೊಳ್ತಿದ್ದ.
ಹಾ ಹಾ ಸರ್. ಹಾ ಹಾ. ಹಾ ಸರ್.
ಅಪ್ಪನಿಗೆ ಅನ್ನಿಸ್ತು, ಯಾಕೆ ಹಿಂಗೆ ಮಾಡ್ತವನೇ ಅಂತ. ಆಮೇಲೆ ಗೊತ್ತಾಯ್ತಂತೆ, ನಾನು ಓದ್ಬೇಕಾದ್ರೆ ಸಿಗರೇಟ್ ಸೇದ್ಕೊಂಡು ಓದ್ತೀನಲ್ಲ, ಈಗ ಅವನ ಮೇಲೂ ಅದು ಪ್ರಭಾವ ಬೀರಿ ಆ ಪೆನ್ನನ್ನು ಸಿಗರೇಟ್ ಥರ ಇಟ್ಕೊಂಡ.
ಹಾ ಸರ್.
ನೆಕ್ಸ್ಟ್ ಆ ಪೆನ್ ಜಾಗಕ್ಕೆ ಸಿಗರೇಟ್ ಬರ್ಲಿಕ್ಕೆ ತುಂಬ ಸಮಯ ಏನು ಬೇಕಿಲ್ಲ.
ಹಾ ಸರ್.
ತಂದೆ ಮಾಡ್ತಿದ್ದ ಆ ಕೆಲಸವನ್ನು ಮಗನಿಗೆ, ಮಗ ಇಂಥದ್ದು ಮಾಡು ಮಾಡಬೇಡ ಅಂತ ಏನು ಹೇಳಲಿಲ್ಲ.
ಹ್ಮ್.
ಮಕ್ಕಳಿಗೆ ನೀವೇನು ಹೇಳಿದ್ರಿ ಅದನ್ನು ಕಲಿಯಲ್ಲ, ನೀವೇನು ಮಾಡ್ತಿದ್ದೀರಿ ಅದು ಬೇಗ ಕಲ್ತು ಬಿಡ್ತಾರೆ. ನೀವು ಮಲಗೋಕ್ಕಿಂತ ಮುಂಚೆ ಅಥವಾ ರಾತ್ರಿ ಊಟ ಆದ ಮೇಲೆ ಒಂದು ಗಂಟೆಲ್ಲ 2-3 ಗಂಟೆ ಎಲ್ಲ ಸೀರಿಯಲ್ ನೋಡ್ಕೊಂಡು ಕೂತ್ಕೊಳ್ಳಿ, ನಾಳೆಯಿಂದ ಅವರು ಶುರು ಮಾಡ್ತಾರೆ.
ಹ್ಮ್. ಹ್ಮ್. ಹೌದು ಸರ್, ಇದ್ ಮಾಡ್ತಾರೆ ಸರ್.
ಮಕ್ಕಳನ್ನು ನೀವು ಏನೇನು ಮಾಡಬಾರ್ದು ಅಂತ ಹೇಳ್ತೀರೋ ಮೊದಲದು ನೀವು ಮಾಡಬೇಡಿ.
ಹ್ಮ್ ಸರ್.
ಹಾಗಾಗಿ ಮನೆಯಲ್ಲಿ ನಿಮ್ಮ ಅತ್ತೆಯಿಂದಲೋ ಅಥವಾ ನಿಮ್ಮ ಜಗಳದಿಂದಲೋ ಅವರ ಮನಸ್ಥಿತಿ, ಶಿಕ್ಷಣಗಳು ಹಾಳಾಯ್ತು ಅಂದರೆ ನೋಡುವ, ಯಾವ ಮನೆಯಲ್ಲಿ ನಿರಂತರ ಜಗಳ, ನಿರಂತರ ಕೆಟ್ಟ ಕೆಟ್ಟ ಪದಗಳು, ನಿರಂತರವಾಗಿ ಏನೋ ಗೊಂದಲ, ನಿರಂತರವಾಗಿ ಏನೋ ಜಗಳ ಇವೆಲ್ಲ ನಡೀತವೆ, ಆ ಮನೆಯಿಂದ ಒಳ್ಳೆ ಮಕ್ಕಳು ಬರ್ಲಿಕ್ಕೆ ಸಾಧ್ಯನೇ ಇಲ್ಲ.
ಹ್ಮ್ ಸರ್.
ಅವರು ನಿಧಾನಕ್ಕೆ ಅಂದರೆ ಮಂಡು ಬಿದ್ದು ಹೋಗ್ಬಿಡ್ತಾರೆ.
ಸರ್, ನಂದು ನಂದು ನಮ್ಮ ಮನೆಯವ್ರದ್ದು ಏನು ಪ್ರಾಬ್ಲಮ್ ಇಲ್ಲ ಸರ್. ನಮ್ಮ ಮನೆಯವರು ಸೂಪರ್ ಸರ್. <laughs> ಅದ್ರಲ್ಲಿ ಏನು ಇದಿಲ್ಲ. ಕುಡಿಯೋದಾಗ್ಲಿ ಏನೂನು ಇಲ್ಲ ಸರ್. ಅವರು ತುಂಬಾ ಇದು ಒಳ್ಳೇದಾಗಿ ಇದ್ ಮಾಡ್ತಾರೆ. ಸೊ ಅವರಿಂದಾನೇ ಸರ್ ನಂಗೆ ಪ್ರಾಬ್ಲಮ್.
<laughs> ಹಾಗೇನಿಲ್ಲ, ನನ್ನ ಪ್ರಕಾರ ಯಾವುದನ್ನು ಸರಿ ಮಾಡ್ಲಿಕ್ಕೆ ಆಗಲ್ವೋ, ಒಂದು ನಾವು ಬದಲಾಗಬೇಕು, ಇಲ್ಲ ಹೊಂದ್ಕೊಳ್ಬೇಕು.
ಹ್ಮ್ ಸರ್. ಹ್ಮ್ ಸರ್.
ಅವ್ರ ಬದಲಾವಣೆ ಸಾಧ್ಯ ಇಲ್ಲ ನಿನ್ನ ಕೈಲಿ.
ಹ್ಮ್.
ಹಾಗಾಗಿ
ಹ್ಮ್.
ನನ್ನ ಪ್ರಕಾರ ನಿಮ್ಮ ಅತ್ತೆಯ ಈ ವರ್ತನೆಯನ್ನು ಸರಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನೀನು
ಸರ್, ನಂಗೆ ಒಂದೇ ಒಂದ್ ರಿಕ್ವೆಸ್ಟ್ ಸರ್. ನನ್ಗೆ ಮನೆಗೆ ಕೆಲ್ಸದಿಂದ ಬಂದ್ಬಿಟ್ರೆ ಭಯ ಭಯ ಆಗುತ್ತೆ ಸರ್. ಅದೇ ಅತ್ತೆ ಏನ್ ಜಗಳ ಮಾಡ್ತಾರೋ ಅಂತ. ಏನ್ ಮಾಡ್ಬೇಕು ಸರ್?
ಅಲ್ಲ, ಅದೇ ಹೇಳಿದ್ದು, ನೀನು ಎಲ್ಲಿವರೆಗೂ ಭಯ ಪಡ್ತೀಯೋ ಅಲ್ಲಿವರೆಗೂ ಅವ್ರನ್ನ ಕಾಲ್ದಡಿಗೆ ಹಾಕೊಳ್ತಾರೆ ನಿನ್ನನ್ನು.
ಅದೇ ಸರ್, ನಾನು ಏನ್ ಮಾಡ್ಬೇಕಂತ ಅರ್ಥನೇ ಆಗಲ್ಲ ಸರ್.
ಏನೂ ಮಾಡಬೇಡ. ಅದು ಇನ್ಯಾರ್ದೋ ಅಲ್ಲಮ್ಮ, ಇನ್ಯಾರೋ ಯಜಮಾನ ಕೊಟ್ಟಿರೋ ಕೆಲಸಕ್ಕೆ ಧೈರ್ಯವಾಗಿ ಹೋಯ್ತೀಯ, ಇನ್ನು ನಿನ್ನ ಮನೆಗೆ ಬರ್ಬೇಕಾದ್ರೆ ಧೈರ್ಯ ಕಳ್ಕೊಳ್ತೀಯ ಅಂದ್ರೆ ಅದೇನದು? ನೀನು ಧೈರ್ಯ, ಇನ್ನೂ ಧೈರ್ಯ ಹೋಗ್ಬೇಕಾದ್ರೆ ಅಲ್ಲಿ ಎಲ್ಲಿ ಕೆಲ್ಸಕ್ಕೆ ಹೋಯ್ತೀಯಲ್ಲ ಅಲ್ಲಿ, ತಡಪ್ಪ ಚಿಕ್ಕದೇನಾದರೂ ಬೈತಾರೇನೋ ಅಂತ.
ಅದೇ ಸರ್. ಹ್ಮ್ ಸರ್. ಹ್ಮ್. ಹಾ
ನಿನ್ನ ಮನೆಗೆ ಬರಬೇಕಾದ್ರೆ, ಈಗ ಮಕ್ಕಳು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಅಳ್ಕೊಂಡು ಹೋಯ್ತವೆ, ಅಯ್ಯೋ ಮೇಷ್ಟ್ರು ಹೊಡಿತಾರೋ ಅದು ಇದು ಅಂತ.
ಹಾ ಸರ್. ಹ್ಮ್ ಸರ್.
ಅದೇ ಬೆಲ್ಲೊಡೆದು ಸಂಜೆ ಮನೆಗೆ ಬರ್ಬೇಕಾದ್ರೆ ಓಡ್ಕೊಂಡು ಬರ್ತಾರೆ.
ಸರ್.
ಅಂದರೆ ನನ್ನ ಮನೆಗೆ ಬರಬೇಕಾದ್ರೆ ಯಾವ ಭಯ ಯಾಕೆ?
ಅದೇ ಸರ್, ಈ ಅಮ್ಮ ಸುಮ್ನೆ ಏನೋ ಒಂದು ಕಿರಿಕ್ ಮಾಡ್ತಾ ಇರ್ತಾರಲ್ಲಪ್ಪ ಅಂತ.
ಅದು ಇದ್ದಿದ್ದು ಏನೂ ಮಾಡಲಿಕ್ಕಾಗಲ್ಲ. ನೀನು ಸಂತೋಷವಾಗಿ, ಈಗ ಎಲ್ರಿಗೂ ಯಾವುದೋ ಒಂದು ಸಮಸ್ಯೆ ಇದೆಯವ, ನಿನಗೆ ಗಂಡ ನೆಟ್ಟಿಗಿದ್ದಾರೆ, ಓಕೆ.
ಹ್ಮ್. ಹ್ಮ್.
ಇಲ್ಲಿ ಯಾರೋ ಅಳ್ತಾರೆ, ಸರ್ ನನಗೆ ಅತ್ತೆ ದೇವ್ರಂತವಳು, ಗಂಡ ಸರಿ ಇಲ್ಲ ಸರ್, ಅವ್ರಿಗೇನು ಹೇಳಿ ಮತ್ತೆ?
ಹ್ಮ್. ಹ್ಮ್ ಸರ್.
ಎಲ್ಲರದು ಯಾವುದೋ ಒಂದು ತೊಂದರೆ ಇದೆಯವ, ಎಲ್ಲವೂ ಸರಿ ಆಗ್ಬಿಟ್ಟಿದ್ರೆ ನಿನ್ನ ನಡೆಯೋಕ್ಕಾಯ್ತಿರ್ಲಿಲ್ಲ.
<laughs> ಹಾ.
ಹಾಗಾಗಿ ಏನು ಕೆಲಸ ಮಾಡ್ತಿ ಶ್ರದ್ಧೆಯಿಂದ ಮಾಡು, ಆರೋಗ್ಯ ಚೆನ್ನಾಗಿ ನೋಡ್ಕೋ.
ಹಾ. ಹ್ಮ್. ಹ್ಮ್.
ಗಂಡನ ವಿಚಾರದಲ್ಲಿ ಸಿಕ್ಕಿದ್ದನ್ನು ನನ್ನ ಪಾಲಿಗೆ ಬಂದಿದ್ದ ಪಂಚಾಮೃತ ಅಂದ್ಕೊಂಡು ಚೆನ್ನಾಗಿರು. ಬಟ್ ಈಕೆಯ ಮಾತಿಗೆ ಮಾತು ಕೊಡೋಕೆ ಹೋಗ್ಬೇಡ ಯಾವತ್ತು.
ಹಾ ಸರ್.
ನೋಡವ, ಯಾವುದೇ ಆದರೂ ಅಷ್ಟೇ, ಯಾವಾಗ ನಾವು ಮಾತಿಗೆ ಮಾತು ಕೊಡ್ತೀವಿ ಆ ಕಡೆಯಿಂದ ಇನ್ನೂ ರಭಸವಾಗಿ ಮಾತು ಬರೋಕೆ ಶುರುವಾಯ್ತವೆ.
ಹ್ಮ್. ಹಾ ಸರ್, ಹೌದು ಸರ್.
ನಾನು ಯಾವಾಗ ಅದನ್ನು ಎಂತ ನಾನು ತಲೆಗೆ ಕೆಟ್ಟ ಹಾಕೊಂಡಿಲ್ಲ ಅದನ್ನು ಅಂತ ಸುಮ್ಮನಾಗ್ಬಿಡ್ತೀನಿ.
ಸರ್, ನಂದು ತಪ್ಪಿದ್ರೂನು ನಾನೇ ಸುಮ್ನೆ ಇರ್ಬೇಕು ಸರ್, ಅವ್ರದ್ದು ತಪ್ಪಿದ್ರು ನಾನೇ ಸುಮ್ನೆ ಇರ್ಬೇಕು ಸರ್.
ಸುಮ್ಮನಿರು ಅಷ್ಟೇ. ನೀನು ನಿರಂತರವಾಗಿ ಇದನ್ನು ಮಾಡು, ನೀನೇನೂ ಮಾಡಬೇಕಾಗಿಲ್ಲ, ಸುಮ್ಮನಿರೋದು ಕಲ್ತ್ಕೋ.
ಹಾ ಸರ್. ಹ್ಮ್.
ಯಾವಾಗ ನಾವು ಒಡೆದ ಕಲ್ಲಿಗಿಲ್ಗ ಹಣ್ಣು ಬೀಳ್ತಾ ಇಲ್ಲ ಅಂತ ಗೊತ್ತಾಗುತ್ತೋ ನಾವು ಒಡೆಯೋದು ನಿಲ್ಲಿಸ್ತೀವಿ,
ಹಾ ಸರ್.
ಹೌದಲ್ವಾ?
ಹ್ಮ್.
ಹಾಗಾಗಿ ಅವರು 10 ಮಾತಾಡಿ ನೀನು ಒಂದು ಮಾತಾಡಿದ್ರೂ ಅದು ಮತ್ತೆ 20 ಮಾತಾಡೋಕ್ಕೆ ಸ್ಫೂರ್ತಿ ನೀಡುತ್ತೆ.
ಸರ್, ಇದು ದೀಪಾವಳಿ ಹಬ್ಬಕ್ಕೆ ಊರ್ಗ್ ಹೋಗಿದ್ರಿ ಸರ್ ನಾವು.
ಏನು ಮಾತಾಡಬೇಡ.
ದೀಪಾವಳಿ ಹಬ್ಬಕ್ಕೆ ಊರ್ಗ್ ಹೋಗಿದ್ರೆ ಇವ್ರು ಸ್ವಲ್ಪ ಎಲೆ ಅಡ್ಕೆ ತಿಂದಿದ್ರೆ ದೊಡ್ಡ ಸೊಸೆ ಹೆಂಗ್ ಅಂದ್ರು ಗೊತ್ತಾ ಸರ್, ಈ ತರ ಎಲ್ಲಾ ಮಾಡೋದಿದ್ರೆ ನಮ್ ಮನೆ ಹೊಸಲು ತುಳಿಬೇಡ ನೀನು ಅಂತ ಮಾತಾಡಿದ್ರು ಸರ್ ಅವ್ರು.
ಅದು ಒಳ್ಳೇದೇ ಅಲ್ವಾ?
ಆ ತರ ಮಾತಾಡಿದ್ರು ಸರ್. ಬಟ್ ನಾವು ಅಷ್ಟು ಸಹಿಸ್ಕೊಂಡ್ ಹೋದ್ರು ನಮ್ಮನ್ನೇ ಕೆಟ್ಟದಾಗಿ ಮಾತಾಡ್ತಾರೆ ಸರ್.
ನಾನು ಮತ್ತೆ ಅಲ್ಲಿಗೆ ಬರ್ತಿದೀಯಲ್ಲೋ ನೀನು, ನಿಮ್ಮನ್ನು ಅವ್ರು ಹೆಂಗೆ ನೋಡ್ಬೇಕಾದ್ ನನಗೆ ಬೇಡ.
ಹಾ ಹಾ ಸರ್, ಅವ್ರ ಹಂಗೆ ಅಂತಾರೆ ಸರ್.
ಅಯ್ಯೋ ಸರ್ ಅಲ್ವೇ, ಬೇಡ ಬೇಡ ಬೇಡ.
ಹ್ಮ್ ಸರ್.
ನೀವು, ನಾನು ಹೇಳ್ತೀನಿ, ಈ ವಿಚಾರದಲ್ಲಿ ನಿಮ್ಮ ಮಕ್ಕಳಿಗೆ ಇದು ಕಣ್ಣಿಗೆ ಬೀಳ್ತಾ ಇದೆ, ಕಿವಿ ಕೇಳ್ತಾ ಇದೆ, ನಿಮ್ಮ ಮಕ್ಕಳಿಗೆ ಪದೇ ಪದೇ ಇದು ನೋಡೋಕೆ ಸಿಗ್ತಾ ಇದೆ ಅಂದರೆ ನೀವು ಬಹಳ ದೊಡ್ಡ ನರಕ ಅನುಭವಿಸ್ತೀರಾ.
ಹ್ಮ್. ಹ್ಮ್ ಸರ್.
ನೆನ್ಪಿಟ್ಕೊಳ್ಳಿ, ಒಳ್ಳೇದಾಗಲಿ. ಇದು ಮುಗಿಯದ ಕತೆ. ಈಗ ನಾನು ಆಕೆಗೆ ಏನು ಹೇಳಿದ್ರು ಕೂಡ ಏನೋ ಒಂದು ಹೇಳಲಿಕ್ಕೆ ತಯಾರಿದ್ದಾರೆ, ಇರಲಿ. ಬಟ್ ಇಂಥ ವಿಚಾರಗಳನ್ನು ನಿಭಾಯಿಸಬೇಕಾದ್ರೆ ಅತ್ತೆ ಅಂತಕ್ಕಂಥವಳಿಗೆ ನಾನು ದೊಡ್ಡೋಳು, ನಾನು ಹಿರಿಯಳು, ಇವಳು ಈಗ ಬಂದಿರೋಳು ಅನ್ನೋ ಅಹಂಕಾರ ಇರುತ್ತೆ. ಆ ಸಮಯದಲ್ಲಿ ನೀವು ಅವ್ರಿಗೆ ಏನು ಹೇಳಿದ್ರು ಅವ್ರು ಕೇಳಲ್ಲ, ಮೌನವಾಗ್ಬಿಡ್ಬೇಕು. ಗಂಡ ಸರಿ ಇದ್ದಾನ, ಮಕ್ಕಳು ಸರಿ ಇದ್ದಾವ, ಫೈನ್. ಯಾವುದೋ ಒಂದು ನ್ಯೂನ್ಯತೆ ಇದ್ದೇ ಇರುತ್ತೆ. ಹಾಗಾಗಿ ಎಲ್ಲವೂ ಸರಿ ಇರಬೇಕು ಅಂತ ಮನುಷ್ಯ ಬಯಸ್ತಾನೆ. ಹಂಗಿಲ್ಲ ಅಂದಾಗ ಏನು ಸಿಕ್ಕಿದೆಯೋ ಅದನ್ನು ಅನುಸರಿಸ್ಕೊಂಡು ಹೋಗಬೇಕು.